ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇವ್ರಿ. ನಾವು ಆರಾಮದೇವಿ ನೋಡ್ರಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೊಳತ್ತೇನೆ ರೀ. ಯಾರು ಸ್ಕಿಪ್ ಮಾಡದೆ ನೋಡ್ರಿ. ಇವತ್ತಿನ ಕತೆ ಏನಪ್ಪ ಅಂತಂದ್ರೆ, ಉತ್ತರ ಕರ್ನಾಟಕದ ಕಡೆ ಎಲ್ಲ ಹಬ್ಬಗಳಲ್ಲಿ ಒಂದಾದಂತಹ ಜೋಕುಮಾರ ಹಬ್ಬ ಕೂಡ ಒಂದು. ಇದ್ರ ಬಗ್ಗೆ ಈಗ ಗ್ರಾಮೀಣ ಕಡೆ, ಈಗ ಉತ್ತರ ಕರ್ನಾಟಕದ ಈ ಸೈಡ್ ಆಚರಣೆ ಆಗ್ತೈತ್ರಿ ಇದು. ಆಮೇಲೆ ಇದು ಸಿಟಿ ಕಡೆ ಆಗಂಗಿಲ್ರಿ. ಈಗ ದೊಡ್ಡ ದೊಡ್ಡ ನಗರ ಪೇಟೆ ಕಡೆ ಆಗಂಗಿಲ್ರಿ. ಅವ್ರಿಗೆ ಈ ಸಂಪ್ರದಾಯ ಗೊತ್ತಿರಂಗಿಲ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವಂತಹ ಹಬ್ಬಗಳ ಪರಿಚಯ ನಿಮಗೆ ನಾ ಮಾಡ್ಬೇಕಂತಂದು ಇವತ್ತು ಜೋಕುಮಾರನ ಕತೆ ನಿಮ್ಮ ಮುಂದೆ ಹೇಳಕ್ ಬಂದೇವ್ರಿ. ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ ನಮ್ಮ ಚಾನಲಿಗೆ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ಅಕ್ಕ, ಜೋಕುಮಾರ ಹುಟ್ಟಾನಕ್ಕ? ಯಾಕ ಇತ್ತ ಬಂದೇ ಇಲ್ಲಲ್ಲಕ್ಕ ಅವ್ರು ಜೋಕುಮಾರನ ಹೊತ್ಕೊಂಡು? ಬರ್ತಾರನಿಲ್ಲ, ಬಿಡುದಿಲ್ಲ ಅವ್ರಿ. ಎಲ್ಲ ಊರಿಗೆ ಅಡ್ಡಾಡಿ ಬಂದು ಜೋಕುಮಾರನ ಹೊತ್ಕೊಂಬಂದು ಅವ್ರ ತಮ್ದೇನು ನಡಿ ಐತಲ್ಲ ಅದನ್ನೆಲ್ಲ ಅವರು ಸಂಪ್ರದಾಯ ಪಾಲಿಸ ಹೋಗ್ತಾರ ಅವ್ರು. ಬರ್ತಾರಂತ ಎಲ್ಲ ಕಡೆ ಹೋಗಿ ಬರ್ಬೇಕಲ್ಲ ಅವ್ರು, ಬಿಡುದಿಲ್ಲ ಅವ್ರು. ಬಂದು ಅವ್ರೇನು ಪದ್ಧತಿ ಐತಲ್ಲ ಅದನ್ನ ಮಾಡೇ ಹೋಗ್ತಾರ. ಒಂದು ಕೆಲವೊಂದು ಕಡೆ ಈಗ ಇರ್ತತಿ ಆಚರಣೆ, ಆದ್ರೆ ಆ ಊರಾಗ ಹುಟ್ಟಂಗಿಲ್ಲ ಜೋಕುಮಾರ. ಬ್ಯಾರೆ ಊರಾಗ ಎಲ್ಲಿ ಹುಟ್ಟತಾನಲ್ಲ ಅವ್ರು ಜೋಕುಮಾರನ್ ಹೊತ್ಕೊಂಬಂದು ಎಲ್ಲಿ ಇರಂಗಿಲ್ಲಲ್ಲ, ಸಂಪ್ರದಾಯ ಇರ್ತತಿ, ಜೋಕುಮಾರ್ ಹುಟ್ಟಂಗಿಲ್ಲ, ಅಲ್ಲೆಲ್ಲ ಹೊತ್ಕೊಂಬಂದು ತಮ್ಮದೇನು ಪ್ರತೀತಿ ಐತಲ್ಲ ಅದನ್ನ ಆಚರಣೆ ಮಾಡೇ ಹೋಗ್ತಾರ ಅವರು. ಬರ್ಬೋದು. ಅತ್ತಿಯಾರೇ ಒಂದು ಗಾಳಿ ಬಂದು ಕುಂದಿರ್ತೀನಂದ್ರಿ, ಮಕ್ಕೊಡ್ರ ನಿಲ್ಲ ಅವ್ರು? ಇಲ್ಲ, ಯಾಕೆ ಬರ್ತೇನಂದ್ರ ಅವ್ರು. ಏನು ನೀರು ಕುಡ್ಯಾಕ ಹೋಗ್ಯಾರ, ಏನು ಮಾಡ್ಯಾರ? ಅಡಿಗೆ ಮನೆಗೆ ಬರ್ತಾ ತಡಿ, ಗಾಳಿ ಕುಂದಿರ್ತಾನ ಅಂದಿದ್ರು ಅವರು. ಅಯ್ಯ, ಇಬ್ರು ಸಸ್ತಾರ ಹೊರಗೆ ಕುಂತಾರ ನೋಡು. ಚಲೋ ಆದ್ ಬಿಡು, ನಾನು ಒಬ್ಬೇಕ ಕುಂದಿರ್ತಿದ್ನೆ. ಪಾಪ ಕೆಲಸ ಮಾಡ್ಯಾರ ಇಷ್ಟೊತ್ತನ, ಗಾಳಿ ಕುಂತಿರ್ಬೇಕಾಳ ಅವರಲ್ಲೇ ಹೋಗ್ತೀನಿ ತಡಿ ನಾನು. ಬಂದ್ರ ನೋಡಕ್ಕ ಅತ್ತಿಯಾರ. ಅತ್ತಿಯಾರ ಈ ಕಡೆ ಕುಂದ್ರ ಬರ್ರಿ, ನಾ ಆ ಕಡೆ ಕುಂದಿರ್ತಾನೆ. ನಿಮ್ನ ಕೇಳಕತ್ತಿದ್ನಿ ರೀ ಅತ್ತಿಯಾರ, ಬರ್ತೇನಂದ್ರು ಹೊರಗೆ ಅತ್ತಿಯಾರ ಬರಲೇ ಇಲ್ಲ ಅಂತಂದು ಅನ್ನತ್ತಿದ್ನಿ. ಇಲ್ಲ ಅನ್ ಮುಂದೆ ನೀವು ಬಂದ ಬಿಟ್ರಿ ನೋಡ್ರಿ ಅತ್ತಿಯಾರ. ಅಕ್ಕಾರ ಜೋಕುಮಾರ್ ಬಂದಾನ ಬರ್ರಿ. ಬರ್ರೇ ಯವ್ವ, ಜೋಕುಮಾರ್ ಬಂದಾನ ಬರ್ರಿ ತಂಗಿ ಹೊರಗೆ. ಏ ಬರ್ರಿ ಯವ್ವ, ಯಾಕ ಜೋಕುಮಾರ ಬಂದಿಲ್ಲ, ಎಲ್ಲ ಕಡೆ ಹೊಂಟಾರ, ಇಲ್ಲಿ ಬಂದೇ ಇಲ್ಲ ಅಂತ ನಿಮ್ತ ಮಾತಾಡತ್ತಿದ್ವಿ. ಬರ್ರಿ ಅಮ್ಮ, ಬರ್ರಿ ಅಕ್ಕ, ಬರ್ರಿ ಬರ್ರಿ. ಕಮಲವ್ವ ನೀ ಇತ್ತ ಬಾ, ಅತ್ತ ಜೋಕುಮಾರನ್ನ ಕುಂದ್ರಸ್ತಾರ ಅವ್ರ ಕಡೆ ಬಾ ನೀನು. ಹ್ಞೂ ರೀ ಅತ್ತಿಯಾರ. ಅಕ್ಕಾರ ಈ ಕಡೆ ಇಳು ಬರ್ರಿ ಇಲ್ಲಿ, ಜೋಕುಮಾರನ್ನ ಅತ್ತ ಹೋಗ್ತೀನಿ ಬರ್ರಿ. ಹ್ಞೂ ಅಕ್ಕಾರ. ಯಾಕ ಈ ಸಲ ನಮ್ಮ ಊರಿಗೆ ಬಾ ಲೇಟ್ ಮಾಡಿದ್ರಿ ಬರಾಕ್ ನೀವು? ಹ್ಞೂ ರೀ ಅಕ್ಕಾರ, ಮತ್ತೆಲ್ಲ ಊರಿಗೆ ನಾವು ಹತ್ತು ತಿರುಗಾಡಿ ಬರ್ಬೇಕಲ್ರಿ, ಹಂಗಾಗಿ ಲೇಟ್ ಆತ್ರಿ. ಮತ್ತೆ ಎಲ್ಲಿ ಬಿಡುವಂಗಿಲ್ಲಲ್ರಿ, ಎಲ್ಲ ಕಡೆ ನಾವು ಈ ಪದ್ಧತಿ ನಡ್ಸ್ಕೊಂಡು ಬರ್ಬೇಕ್ರಿ ಅಕ್ಕಾರ, ಹಂಗಾಗಿ ತಡ ಆತ್ರಿ ಅಕ್ಕಾರ ಇಲ್ಲಿ ಬರೋದ್ರಿ. ಅತ್ತಿಯಾರ, ಇದು ಜೋಕುಮಾರನ ಕತಿ ಐತಲ್ರಿ, ಸಣ್ಣರಿದ್ದಾಗ ಕೇಳಿದ್ರಿ, ಮತ್ತೆ ಮರ್ತಂಗ ಆಗ್ಬಿಟ್ಟೈತ್ರಿ ಅತ್ತಿಯಾರ. ಇನ್ನೊಮ್ಮೆ ಕತಿ ಹೇಳನ್ರಿ ಅತ್ತಿಯಾರ. ಅಯ್ಯ ಅದಕ್ಕೇನಂತಡಿ, ಮತ್ತೆ ಅವ್ರು ಬಂದಿರ್ತಾರ ಜೋಕುಮಾರನ ಕತಿ ಹೇಳತ್ತಾರ. ಅಯ್ಯ ತಂಗಿ ಒಂದಿಟ ಕತಿ ಹೇಳುವ ಎಲ್ಲರಿಗೂ, ಇನ್ನೊಮ್ಮೆ ಜೋಕುಮಾರನ ಕತಿ ಎಲ್ಲರೂ ಕೇಳಿ ತಿಳ್ಕೊಳ್ಳಿ. ಎಲ್ಲೇ ಸಂಪ್ರದಾಯ ಐತಿ ಅವ್ರಿಗೆ ಗೊತ್ತಿರ್ತೈತಿ, ಇರ್ಲಾರ್ದರ ಕಡೆ ಈ ಸಂಪ್ರದಾಯ ಹಿಂಗೈತಿ ಗ್ರಾಮೀಣ ಭಾಗದಾಗ ಅಂತಂದು ಎಲ್ಲರಿಗೂ ಗೊತ್ತಾಗ್ಲಿ. ಜೋಕುಮಾರನ ಕತಿ ಹೇಳುವ ಒಂದಿಟ್ಟು. ತಿಪ್ಪವ್ವ ನೀನ ಹೇಳುವ, ನನಗೆ ಹೇಳು ಮುಂದ ಒಟ್ಟು ನಿಂತ್ ನಿಂತು ಹೇಳ್ತೀನಿ, ವಯಸ್ಸು ಒಂದಾಗೈತಿ, ನೀನ ಹೇಳುವ ಒಂದಿಟ್ಟು. ಹ್ಞೂ ರೀ ಹೇಳ್ತೀನಿ ರೀ. ನೋಡ್ರಿ, ಜೋಕುಮಾರನ ಕತೆ ಹೆಂಗೆ ಹುಟ್ಟು ಏನು ಅನ್ನೋದು ಹೇಳ್ತೇನೆ ನೋಡ್ರಿ. ಗಣಪ ಹೋದ್ಮ್ಯಾಲ ಭಾದ್ರಪದ ಅಷ್ಟಮಿ ದಿನ ಜೋಕುಮಾರ ಹುಡ್ತಾನ್ರಿ. ಜೋಕುಮಾರ ಎಂದು ಹೆಸರು ಯಾಕೆ ಬಂತಂದ್ರೆ, ಇವ ಜೋಕುಮಾರ ಜೋಕ ಮತ್ತು ಎಳೆಗೌರಿ ಎಂಬರ ಮಗ ರೀ ಇವ. ಇವ್ರಿಗೆ ಮೊದ್ಲ ಮಕ್ಕಳಾಗಿರಂಗಿಲ್ರಿ. ಅವರು ಶಿವಪ್ಪನ ಕಡೆ ವರವಾಗಿ ಈ ಮಗನ್ನ ಪಡಿತಾರ್ರಿ, ಶಿವ ಪಾರ್ವತಿ ಕಡೆ ರೀ. ಶಿವ ಹೇಳ್ತಾನ್ರಿ, ನಿಮಗ ಮಕ್ಕಳ ಬಗ್ಗೆ ಐತಿ ಇಲ್ಲಂತಲ್ಲ, ಆದ್ರೆ ಅವನ ಆಯುಷ್ಯ ಕಡಿಮೆ, 7 ದಿನ ಇರ್ತಾನ. ಅವ ಹುಟ್ಟಿದ ಮೇಲೆ 7 ದಿನಕ್ಕೆ ಅವ ಸಾಯ್ತಾನ ಅಂತಂದು ಹೇಳಿರ್ತಾನ್ರಿ. ಯಾರೀ? ಪರಮೇಶ್ವರ ಹೇಳ್ತಾನ್ರಿ. ಮತ್ತೆ ಜೋಕುಮಾರನ ಪದ್ಧತಿ ಎಲ್ಲರೂ ಆಚರಣೆ ಮಾಡಂಗಿಲ್ರಿ. ಯಾರು ಆಚರಣೆ ಮಾಡ್ತಾರಂದ್ರ ಈ ನಮ್ಮ ಬೇರೆ ಜನಾಂಗದವರು ಬೇರೆ ಬೇರೆ ಊರುಗಳಾಗ ಆಚರಣೆ ಮಾಡ್ತಾರ್ರಿ. ಆದ್ರೆ ನಮ್ಮ ಊರಿನ ಕಡೆ ತಳವಾರ ಮನೆಯಾಗ ಜೋಕುಮಾರ ಹುಡ್ತಾನ್ರಿ. ಇದ್ರ ಕತೆ ಇನ್ನೂ ಐತ್ರಿ, ಹೇಳ್ತೀನಿ ಕೇಳ್ರಿ. ಜೋಕುಮಾರ ಹುಟ್ಟಿದ ಎರಡನೇ ದಿನ ಹೊಲಗಳಿಗೆ ಸಂಚಾರ ಮಾಡ್ತಾನ್ರಿ. ಹೊಲಗಳಿಗೆ ಸಂಚಾರ ಮಾಡೋ ಹೊತ್ನ್ಯಾಗ ಮಳಿ ಬೆಳಿ ಬಂದಿರಂಗಿಲ್ರಿ. ಅವಾಗ ಜೋಕುಮಾರ ತನ್ನ ಮೈಮ್ಯಾಗಿನ ಬಟ್ಟೆನ, ಬಿಳಿ ಬಟ್ಟೆಯನ್ನ ಜೋರಾಗಿ ಜಾಡಿಸ್ತಾನ್ರಿ. ಮೋಡಗಳೆಲ್ಲ ಚದರಿ ಮಳೆ ಬರಾಕ ಚಲೋ ಆಕತ್ರಿ. ಅವಾಗ ಬೆಳಿನೂ ಸಂಪನ್ನಾಗಿ ಬೆಳ್ಯಾಕ ಚಲೋ ಆಕತ್ರಿ. ಜೋಕುಮಾರ ಹಂಗ ಅಡ್ಡಾಡ್ಕೊಂತ ಒಂದಿನ ಹೊಂಟಾಗ ಒಬ್ಬಾಕಿ ಅಗಸ್ರಾಕಿ ಹಳದಾಗ ಅರಬಿ ಒಗಿತಿರ್ತಾಳ್ರಿ. ಜೋಕುಮಾರ ಆಕಿನ ನೋಡ್ತಾನ್ರಿ. ಅವಾಗ ಆಕಿನ ಪಡಿಬೇಕೆಂಬ ಆಸೆಯನ್ನ ಮನಸ್ಸಿನಾಗ ಹುಟ್ಟಿಸ್ಕೊಂತಾನ್ರಿ. ಆಮೇಲೆ ಆಕಿನ ಪಡೆಯಬೇಕು, ನನಗೆ ಆಕಿ ಬೇಕಂತಂದು ಆಕಿನ ಕಾಡಾಕ ಚಲೋ ಮಾಡ್ತಾನ್ರಿ. ಎಷ್ಟಕಿ ಬೇಡ್ಕೊಂತಾಳ, ಆದ್ರೂ ಇವ ಒಟ್ಟ ಆಕಿನ ಕಾಡಾಕತ್ತಾಗ ಆಕಿಗೆ ಸಿಟ್ಟಿಗೆದ್ದು ಜೋಕುಮಾರನ ರುಂಡನ ಕತ್ರಿಸಿ ತಮ್ಮ ಅರ್ಬಿ ಒಗೆಯುವ ಕಲ್ಲು ಬುಡಕ ರುಂಡವನ್ನ ಇಡ್ತಾಳ್ರಿ ಆಕಿ ಅಗಸ್ರಾಕಿ. ಜೋಕುಮಾರನ ರುಂಡವನ್ನ ಇಡ್ತಾಳ್ರಿ. ಈಗ ಜೋಕುಮಾರನ್ರಿ ಹುತ್ತದ ಮಣ್ಣು ಮತ್ತು ಎಣ್ಣೆ ಒಳಗ ಕಲಿಸಿ ಜೋಕುಮಾರನ್ನ ನಾವು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀವ್ರಿ. ಮಾಡಿ ಅವನ್ನ ಒಂದು ಬುಟ್ಟಿ ಒಳಗ ಕುಂದ್ರಿಸಿ ಅವನ ಬಾಯಾಗ ಬೆಣ್ಣಿ ಮೆತ್ತಿ ಈಗ ಸುತ್ತಲೂ ಬೇನ್ ತಪ್ಲ ಇಡ್ತೇವ್ರಿ. ಈಗ ಒಂದು ಹಂಗ ಈಗ ಹಳ್ಳಿ ಆಡು ಭಾಷೆ ಒಳಗ ಅಂತಿರ್ತಾರ್ರಿ, ಏ ನೀನು ಊರಿಗೆ ಮಿಕ್ಕದವದಿ ಬಿಡು, ಊರ್ ಜೋಕುಮಾರ ಜ್ವಾಳ ಹೊರವ ಅಂತಾರಲ್ರಿ. ಹಂಗ ಊರಿಗೆ ಮಿಕ್ಕದವಾಗಿದ್ರಿ ಇವ ಜೋಕುಮಾರ. ಹಂಗಾಗಿ ಅವಂಗ ಬೇವಿನ ತಪ್ಪಲದಾಗ ಇಟ್ಕೊಂಡು ಅವನ್ನ ಇಟ್ಟು ಒಂದು ಬುಟ್ಟಿ ಒಳಗೆ ಇಟ್ಕೊಂಡು ನಾವು ಹೊತ್ತು ತಿರುಗ್ತೇವ್ರಿ. ಈಗ ನಾವೇನ್ರಿ ಜೋಕುಮಾರನ ಹೊತ್ತು ತಿರುಗ್ತೇವಲ್ರಿ, ನಾವು ಅಳಲ್ ಅಂತ ಹೇಳಿ ಮಾಡ್ಕೊಂಬಂದಿರ್ತೇವ್ರಿ. ಅಂದ್ರೆ ಜೋಳದ ನುಚ್ಚು ಒಡಿಸಿ ನುಚ್ಚು ಮಾಡ್ಕೊಂಬಂದಿರ್ತೇವ್ರಿ. ಅದನ್ನ ಕುಂಬಳಿ ಎಲಿ ಒಳಗ ಇಟ್ಟು ಈ ಮನೆ ಮನೆಗೆ ನಾವು ಅದನ್ನ ಕೊಟ್ಟು ಹೋಗ್ತೀವ್ರಿ. ಅವ್ರ ಮನೆಯನ್ನಾರು ತಮ್ಮ ಹೊಲಗಳಿಗೆ ಹೋಗಿ ಅದನ್ನ ಹೂತು ಹಾಕ್ಬೇಕ್ರಿ. ಹೊಲ ಇದ್ರೊಳಗ ಅದನ್ನ ಮಣಸ್ಬೇಕ್ರಿ ಅದನ್ನ. ಅಂದ್ರೆ ಅಲ್ಲಿ ಮಳಿ ಬೆಳಿ ಸಂಪನ್ನಾಗಿ ಬೆಳಿತೈತೆ ಅಂತಂದು ಹೇಳ್ತಾರ್ರಿ. ಇದು ಆಗಿದ್ದು ಉಂಟ್ರಿ, ಮುಂದನ ಆಗ್ತೈತ್ರಿ. ಅಷ್ಟು ಜೋಕುಮಾರಂದು ಅಷ್ಟು ಪ್ರತೀತಿ ಐತ್ರಿ. ಅವ ಮಳಿ ತರತಾನ್ರಿ, ಆಗತೈತ್ರಿ ಮಳಿ ರೀ. ನೀಲವ, ಈಕಿನ ಕಮಲವ, ಯಾರ ಒಬ್ರು ಹೋಗಿ ಇದನ್ನ ಮೆಣಸಿಕಾಯಿ, ಉಪ್ಪು, ಎಣ್ಣೆ, ಜ್ವಾಳ ಅದು ತೊಂಬರಿ ಬಾ ಕೊಡಾಕ ಅವ್ರಿಗೆ. ಅಕ್ಕ ನೀ ಕುಂದ್ರಿ, ನಾ ತೊಂಬರ್ತೇನೆ. ಬರ್ಲೇನು ಮತ್ತೆ ನಾನು? ಇಲ್ಲ ಬೇಡಕ್ಕ, ನಾನೆಲ್ಲ ತರ್ತೇನೆ. ನೋಡ್ರಿ, ಇದನ್ನ ಈಗ ಜೋಕುಮಾರನ ಹೊತ್ಕೊಂಡೇನ್ ಮನೆಗೆ ಬಂದಿರ್ತಾರಲ್ರಿ, ಅವ್ರಿಗೆ ನಾವು ಹೊಳ್ಳಿರಿ ಒಂದು ಮರದಾಗ ಜ್ವಾಳ, ಕೆಂಪು ಮೆಣಸಿಕಾಯಿ, ಉಪ್ಪು, ಎಣ್ಣೆ ಕೊಡ್ತೇವೆ ನೋಡ್ರಿ ಅವ್ರಿಗೆ. ಅಕ್ಕರ ಇದನ್ನ ತಗೋರಿ ಇಲ್ಲಿ. ಏ ಜೋಕುಮಾರಂದು ಪದ ಮತ್ತು ಹಾಡು ಹಾಡು ಹೇಳ್ರಿ ಅವ. ಹ್ಞೂ ರೀ ಅಮ್ಮರ.
ನೋಡ್ರಿ, ಎಲ್ಲರೂ ನೋಡಿದ್ರಿ ಅಂತಂದು ಅನ್ಕೊಂಡೇನ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇನ್ನೂ ಪ್ರತೀತಿಯಲ್ಲಿರುವಂತಹ ಈ ಜೋಕುಮಾರನ ಕತೆ ನಿಮಗೂ ಇಷ್ಟ ಆಗೈತೆ ಅಂತಂದು ಅನ್ಕೊಳತ್ತೀನ್ರಿ. ಯಾರಿಗೆ ಗೊತ್ತಿರ್ಲಿಲ್ಲಲ್ರಿ, ಈ ಕತೆ ನಿಮಗೂ ಗೊತ್ತಾತಂತಂದು ನಾವು ತಿಳ್ಕೊಳತ್ತೇವ್ರಿ. ನಿಮಗೆ ಈ ಕತೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮೂಲಕ ಹೇಳ್ರಿ, ಜೋಕುಮಾರನ ಕತೆ ನಮ್ಗೆ ಗೊತ್ತಿರ್ಲಿಲ್ರಿ ಕಮಲಕ್ಕರ, ನಾವು ನೋಡೇವಂತಂದು. ಯಾಕಂದ್ರೆ ನಮ್ಗೆ ಜೋಕುಮಾರನ ಕತೆ ಮಾಡ್ರಿ ಅಂತಂದು ಕಮೆಂಟ್ ಬಂದಿದ್ವು ರೀ. ಹಾಗಾಗಿ ಜೋಕುಮಾರನ ಕತೆ ಹೇಳಿದ್ರಾತ, ಗೊತ್ತಿಲ್ಲದರು ಈ ಪ್ರತೀತಿ ತಿಳ್ಕೊಳ್ಳಿ ಅಂತಂದು ನಾವು ನಿಮ್ಮ ಮುಂದೆ ತರಾಕ ಪ್ರಯತ್ನ ಮಾಡೇವ್ರಿ. ಈ ಪ್ರಯತ್ನ ನಿಮಗೆ ಇಷ್ಟ ಆಗೈತಂತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ಬೇಕಂತ ಕೇಳತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇನ್ನೊಂದ್ವ, ಜೋಕುಮಾರ ಏಳನೇ ದಿನ ಸಾಯ್ತಿರ್ತಾನಲ್ಲ, ಅದು ಹೆಂಗ್ ಸಾಯ್ತಾನ ಅಂತಂದು ಮತ್ತೆ ಕೆಲವೊಬ್ಬರಿಗೆ ಅದ್ರದ್ದು ವಿಷಯ ಗೊತ್ತಿರಂಗಿಲ್ಲ, ಅದ್ನೋಟು ತಿಳಿಸ್ಬಿಡ್ರಿವ ನೀವು. ಈಗ ನೋಡ್ರಿ ಅಮ್ಮರ, ನಾವೆಲ್ಲ ಊರಿಗೆ ಹಿಂಗೆ ತಿರ್ಕೋತ ಬಂದು ಈಗ 7 ದಿನ ನಾವು ಜೋಕುಮಾರಂದು ಏನಿದೆ ಪದ್ಧತಿ ಐತಲ್ಲ, ಅದನ್ನ ಮಾಡ್ತೀವ್ರಿ. ಜೋಕುಮಾರ ಸಾಯೋ ದಿನ ರೀ, ಅವನ್ನ ಹಿಂಗೆ ಬೇವಿನ ತಪ್ಪಲದಾಗ ಇಟ್ಕೊಂಡು ಹೋಗಿ ಅಗಸರ್ ಕಲ್ ಮ್ಯಾಗ ಅವ್ನ ತಲೆ ಇಟ್ಟು ಬಡದು ಬರ್ತಾರ್ರಿ. ಆವಾಗ ಜೋಕುಮಾರ ಸಾಯ್ತಾನ್ರಿ. ಆವಾಗ ಅಳಲು ಚಲೋ ಆಕತ್ ನೋಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಏನು ನಾ ಹೇಳಕ್ ಬಂದೇನಂತಂದ್ರೆ, ಈಗ ನಾವು ಜೋಕುಮಾರನ್ನ ಹೊತ್ಕೊಂಡ್ ತಿರುಗೋ ಪದ್ಧತಿ ನಮ್ಮ ಕಡೆ ಐತ್ರಿ. ಆ ಪ್ರತೀತಿ ನಾವು ನಡ್ಸ್ಕೊಂಡ್ ಬಂದೇವಿ. ಇವತ್ತು ನಾವು ಅಚಾನಕವಾಗಿ ಕಮಲಕ್ಕರ್ ಮನೆಗೆ ಬಂದ್ವಿ. ಕಮಲಕ್ಕರ್ ನಮ್ಮ ಮೂಲಕನೂ ನಿಮಗೆಲ್ಲ ಗೊತ್ತಲ್ಲ ಅಂತಂದು ಜೋಕುಮಾರ ಹೆಂಗೆ ಹುಟ್ಟಿದ್ನ, ಏನು ಕತಿ ಸಂಕ್ಷಿಪ್ತವಾಗಿ ನಾವು ನಿಮ್ಮ ಮುಂದೆ ತರಾಕ ಕಮಲಕ್ಕರ್ ಮೂಲಕ ತರಾಕ ಪ್ರಯತ್ನ ಮಾಡೇವ್ರಿ ನಾವು. ನಿಮಗೆ ಇವತ್ತಿನ ಜೋಕುಮಾರನ ಕತೆ ಯಾರಿಗೆ ಗೊತ್ತಿಲ್ಲಲ್ಲ ತಿಳಿದೈತೆ ಅಂತ ಅನ್ಕೊಳತ್ತೀನಿ ರೀ. ಗ್ರಾಮೀಣ ಭಾಗದಾಗ ಎಲ್ಲರಿಗೂ ಉತ್ತರ ಕರ್ನಾಟಕದ ಕಡೆ ಗೊತ್ತಿರತ್ರಿ. ಈ ಸಿಟಿ ಕಡೆ, ಪ್ಯಾಟಿ ಕಡೆ ಈ ಪದ್ಧತಿ ಆಚರಣೆ ಇರಂಗಿಲ್ಲ. ನಿಮಗೆಲ್ಲ ಗೊತ್ತಾತು ಅಂತ ನಾವು ಅನ್ಕೊಳತ್ತೇವ್ರಿ. ನಿಮ್ಗೇನಾರ ಈ ಕತೆ ಇಷ್ಟ ಆಗಿತ್ತಂತಂದ್ರೆ ಕಮಲಕ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡ್ರಿ ಅಂತ ನಾವು ಕೇಳ್ಕೊಳತ್ತೇವ್ರಿ.